ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಅಥವಾ ಸರ್ಕಾರದ ಕಡೆಯಿಂದ 22ನೇ ಕಂತಿನ ಹಣ ಎಷ್ಟು ಜನರಿಗೆ ಜಮಾ ಆಗಿದೆ, ಇನ್ನು ಎಷ್ಟು ಜನರಿಗೆ ಬ್ಯಾಲೆನ್ಸ್ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಲ್ಲಿ ಒಂದು ವಿಡಿಯೋಗೆ ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಎಷ್ಟು ಜನರಿಗೆ ಜಮಾ ಆಗಿದೆ ಅಂತ ಕೇಳಿದ್ರೆ ಒಂದು 40% ಜನರಿಗೆ ಜಮಾ ಆಗಿದೆ. ಇನ್ನವರೆಗೂ ಕೂಡ ಇನ್ನೊಂದು 60% ಜನರಿಗೆ ಜಮಾ ಆಗಿಲ್ಲ. ಯಾವಾಗ ಜಮಾ ಆಗುತ್ತೆ ಅಂತ ಕೇಳಿದ್ರೆ ಇನ್ನು 15 ದಿನ ಆಗ್ಬೋದು ಅಥವಾ ಒಂದು ತಿಂಗಳು ಆಗ್ಬೋದು. ಇಷ್ಟು ದಿನದಲ್ಲಿ ಜಮಾ ಆಗುತ್ತೆ, ಖಂಡಿತವಾಗಿ ಜಮಾ ಆಗುತ್ತೆ. ಅಥವಾ ಮುಂದಿನ ತಿಂಗಳು ಹಣ ಬಿಡುಗಡೆ ಆಗುವಾಗ 23ನೇ ಕಂತಿನ ಹಣ ಬಿಡುಗಡೆ ಆಗುವಾಗ ಆವಾಗ ಕೂಡ ಸಾಕಷ್ಟು ಜನರಿಗೆ ಜಮಾ ಆಗ್ತಾ ಇರುತ್ತೆ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಲ್ಲಿ ತಪ್ಪದೇ ಒಂದು ವಿಡಿಯೋಗೆ ಲೈಕ್ ಮಾಡಿರಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ 60% ಜನರಿಗೆ ಇನ್ನೂ ಬ್ಯಾಲೆನ್ಸ್ ಇದೆ. 60% ಜನರು ಬಂದಿಲ್ಲ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ. ಯಾರೆಲ್ಲ ಬಂದಿಲ್ಲ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊತಿದ್ದೀರಾ, ಖಂಡಿತವಾಗಿ ಬರುತ್ತೆ. ನಿಮ್ಮ ಒಂದು ರೇಷನ್ ಕಾರ್ಡ್ ಆ್ಯಕ್ಟಿವಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಆ ಆ್ಯಕ್ಟಿವಲ್ಲಿದ್ದರೆ ಮಾತ್ರ ನಿಮಗೆ ಹಣ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ ಸ್ನೇಹಿತರೆ. ನಾನು ಆ ವಿಡಿಯೋ ಕೂಡ ಮಾಡಿದ್ದೀನಿ, ಆ ವಿಡಿಯೋ ಲಿಂಕನ್ನು ಇದರಲ್ಲಿ ಹಾಕಿರ್ತೀನಿ, ತಪ್ಪದೇ ಹೋಗಿ ಆ ವಿಡಿಯೋನ ನೋಡಿರಿ. ನೋಡ್ಕೊಂಡು ಆ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ಅದೇ ಥರನ ಮಾಡಿರಿ. ನಿಮ್ಮ ಒಂದು ರೇಷನ್ ಕಾರ್ಡ್ ಆ್ಯಕ್ಟಿವಲ್ಲಿ ಇತ್ತಂದರೆ ಖಂಡಿತವಾಗಿ ಹಣ ಬರುತ್ತೆ. ನಮಗೆ ಬಂದಿಲ್ಲ ಬಂದಿಲ್ಲ ಏನಾಗಿದೆ ಏನಾಗಿದೆ ಅಂತ ಭಯ ಬೀಳುವ ಅಗತ್ಯ ಇಲ್ಲ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೋಡ್ಬೋದು 20ನೇ ತಾರೀಕಿಗೆ 10ನೇ ತಿಂಗಳು 2025ಕ್ಕೆ ಇಲ್ಲಿ DBTಯಲ್ಲಿ ನೋಡ್ಬೋದು ಸ್ನೇಹಿತರೆ, ಅಪ್ಡೇಟ್ ಕೂಡ ಆಗಿದೆ, ಹಣ ಜಮಾ ಆಗಿದೆ. ಒಂದು 40% ಜನಕ್ಕೆ ಮಾತ್ರ ಹಣ ಜಮಾ ಆಗಿದೆ. ಇನ್ನು ಮಿಕ್ಕಿದಲ್ಲಿ 60% ಜನರಿಗೆ ಇನ್ನೂ ಹಣ ಜಮಾ ಆಗಿಲ್ಲ. ನಾನು ಬಂದಿರೋರ್ದು ಮಾತ್ರ ಇವಾಗ ಪ್ರೂಫನ್ನು ತೋರಿಸ್ತಾ ಇದ್ದೀನಿ, ಬಂದಿರಲಾರ್ದವ್ರದ್ದು ಕೂಡ ನಾನು ಇವಾಗ ಸ್ಕ್ರೀನ್ ಶಾಟನ್ನು ತೋರಿಸ್ತೀನಿ. ನೋಡ್ಬೋದು ಸ್ನೇಹಿತರೆ, ಇವಾಗ ತೋರಿಸ್ತಾ ಇರುವಂಥ ಸ್ಕ್ರೀನ್ ಶಾಟಲ್ಲಿ ಹಣ ಇನ್ನೋವರೆಗಾದರೂ ಕೂಡ ಜಮಾ ಆಗಿಲ್ಲ. ಸಾಕಷ್ಟು ಜನರು ಕಾಯ್ತಾ ಇದ್ದಾರೆ, ದಯವಿಟ್ಟು ಅಗತ್ಯ ಇಲ್ಲ. ಯಾಕಂದರೆ ಖಂಡಿತವಾಗಿ ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗುವಾಗ ಜಮಾ ಆಗುತ್ತೆ ಖಂಡಿತವಾಗಿ. ಯಾರೆಲ್ಲ ಬಂದಿಲ್ಲ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊತಿದ್ರೆ ಅಂಥವರೆಲ್ಲ ಏನು ಟೆನ್ಷನ್ ಮಾಡ್ಕೋಬೇಡಿ. ನಿಮ್ಮ ಒಂದು ರೇಷನ್ ಕಾರ್ಡನ್ನು ಪರಿಶೀಲನೆ ಮಾಡ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡ್ ಆ್ಯಕ್ಟಿವಲ್ಲಿತ್ತಂದರೆ ಖಂಡಿತವಾಗಿ ಇವತ್ತಲ್ಲ ನಾಳೆ ಹಣ ಜಮಾ ಆಗೇ ಆಗುತ್ತೆ. ಅಷ್ಟು ಅವಸರದಿಂದ ಏನು ಇದು ಮಾಡೋಕೆ ಹೋಗ್ಬೇಡಿ, ಖಂಡಿತವಾಗಿ ಬರುತ್ತೆ ನಿಮಗೆ. ಅದು ಚೆಕ್ ಮಾಡೋಕ್ಕೆ ಬಂದಿಲ್ಲ ಅಂತಂದರೆ ಯಾವುದಾದ್ರೂ ಒಂದು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, CSC centre ಆಗಿರ್ಬೋದು, ಯಾವುದೋ ಒಂದು ಜೆರಾಕ್ಸ್ ಅಂಗಡಿಯಲ್ಲಿ ಆಗಿರ್ಬೋದು, ಹೋಗಿ ನಿಮ್ಮ ಒಂದು ರೇಷನ್ ಕಾರ್ಡನ್ನ ಪರಿಶೀಲನೆ ಮಾಡ್ಕೊಳ್ಳಿ. ಆ್ಯಕ್ಟಿವಲ್ಲಿದೆಯಾ ಅಥವಾ ಇನ್ಆ್ಯಕ್ಟಿವಲ್ಲಿದೆಯಾ ಅಂತ. ಆ್ಯಕ್ಟಿವಲ್ಲಿದ್ದರೆ ಮಾತ್ರ ಹಣ ಬರುತ್ತೆ, ಇನ್ಆ್ಯಕ್ಟಿವಲ್ಲಿದ್ದರೆ ಬರಲ್ಲ. ಅಥವಾ ನೀವೇ ಚೆಕ್ ಮಾಡ್ತೀವಿ ಅಂದರೆ ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿದ್ದರೆ ಸಕ್ರಿಯ ಅಂತ ಇರುತ್ತೆ, ಇಂಗ್ಲೀಷ್ನಲ್ಲಿದ್ದರೆ ಆ್ಯಕ್ಟಿವ್ ಅಂತ ಇರುತ್ತೆ. ನೀವು ಕೂಡ ಚೆಕ್ ಮಾಡ್ಕೊಂಡು ನೀವೇ ನಿಮ್ಮ ಕಣ್ಣಾರವನ್ನು ನೋಡ್ಕೋಬೋದು. ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಫೇಕ್ ಮಾಹಿತಿನ ಹೇಳೋದಿಲ್ಲ. ಖಂಡಿತವಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರ, ನಾವು ಸತ್ಯವನ್ನೇ ಹೇಳ್ತೀವಿ, ಸತ್ಯವನ್ನು ಬಿಟ್ಟರೆ ಬೇರೆ ಏನು ಹೇಳುವುದಿಲ್ಲ. ಹಾಗಾಗಿ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಒಂದು ಲೈಕ್ ಮಾಡಿದ್ರೆ ನಮ್ಗೆ ಅದೇ ಖುಷಿ. ಇಂಥ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡೋಕ್ಕೆ ನಮಗೂ ಕೂಡ ಒಂದು ಸಂತೋಷ ಆಗುತ್ತೆ. ನಮಗೂ ಕೂಡ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಕೂಡ ಮಾಡಿದಂಗೆ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಸಬ್ಸ್ಕ್ರೈಬು ಮತ್ತು ಲೈಕ್ ಮಾಡಿರಿ ಮಾಡಿರಿ ಅಂತ ನಾನು ಅಷ್ಟು ವಿಡಿಯೋದಲ್ಲಿ ಕೇಳೋದು. ನೋಡ್ಬೋದು ಸ್ನೇಹಿತರೆ, ನಿಮಗೆ ಯಾರೆಲ್ಲ ಬಂದಿಲ್ಲ ಬಂದಿಲ್ಲ ಅಂತ ಕಾಯ್ತಾ ಇದ್ದೀರಾ ಅಂಥವ್ರು ಏನು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ನಾನು ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ಏನೂ ಆಗಿರಲ್ಲ. ನಿಮ್ಮ ಒಂದು ರೇಷನ್ ಕಾರ್ಡ್ ನಿಮ್ಮ ಮೊಬೈಲ್ ಮೂಲಕನೇ ಚೆಕ್ ಮಾಡ್ಕೊಂಡು ನೀವು ಪರಿಶೀಲನೆ ಮಾಡ್ಕೊಂಡು ನೋಡಿ, ನೋಡ್ಕೊಂಡ್ಬಿಟ್ಟು ಅವಾಗ ನಿಮ್ಮ ಒಂದು ರೇಷನ್ ಕಾರ್ಡ್ ಆ್ಯಕ್ಟಿವಲ್ಲಿದ್ದರೆ ಮಾತ್ರ ಬರುತ್ತೆ. BPL ಆಗಿರ್ಬೋದು, APL ಆಗಿರ್ಬೋದು, ಯಾವುದೇ ಕಾರ್ಡ್ ಆದರೂ ಕೂಡ ಅಷ್ಟೇ.